ಹಲೋ ಎಲ್ರಿಗೂ ನಮಸ್ಕಾರ, welcome to my channel. ಈ ದಿನ namde. ಅಯ್ಯೋ, ಇಷ್ಟು ಬೇಗ ಬೆಳಗ್ಗೆ ಆಗೋಯ್ತಾ, ಇವತ್ತೊಂದಿನ ವಾಕಿಂಗನ್ನು ಸ್ಕಿಪ್ ಮಾಡಿಬಿಡ್ಲಾ ಅಂತ ಪ್ರತಿದಿನ ನಾನು ಅಂದ್ಕೊಳ್ತೀನಿ. ಆದರೆ ಒಂದು ಸಲ ಗಟ್ಟಿ ಮನಸ್ಸು ಮಾಡಿ ಎದ್ದು ಹೊರಗಡೆ ಹೋಗಿ ನಾಲ್ಕು ಹೆಜ್ಜೆ ಹೋದೆ ಅಂತಂದರೆ ಈ ಹಸಿರ ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ಅನ್ನೋ ಹಾಗೆ ಆಗ್ಬಿಡುತ್ತೆ. ಚಿಟಿ ಚಿಟಿ ಮಳೆ, ಪ್ರಶಾಂತವಾಗಿ ಹರಿಯೋ ತುಂಗಾ ನದಿ, ಸೇತುವೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರೆ ಭೂಲೋಕದ ಸ್ವರ್ಗ ಅಂದರೆ ಇದೇನಾ ಅಂತ ಅನ್ಸ್ಬಿಡುತ್ತೆ. ದಿನ ಬೆಳಗಾದರೆ ಏನು ತಿಂಡಿ ಮಾಡಲಿ, ಏನು ಊಟಕ್ಕೆ ಮಾಡಲಿ, ನಾನು ಮಾಡಿರೋ ತಿಂಡಿ ಇವತ್ತೆಲ್ರಿಗೂ ಇಷ್ಟ ಆಗತ್ತಾ, ಇನ್ನೂ ಏನೆಲ್ಲ ಕೆಲಸ ಬಾಕಿ ಇದೆ, ಹೀಗೆ ಒಂದಷ್ಟು ಲಿಸ್ಟು ಬೆಳಗಾದರೆ ನಮ್ಮ ತಲೆಯಲ್ಲಿ ಕೊರಿತಾನೇ ಇರುತ್ತೆ. ಇದೆಲ್ಲರ ಮಧ್ಯೆ ಒಂದಷ್ಟು ಹೊತ್ತು ನಮಗೋಸ್ಕರ ಅಂತ ಬಿಡುವು ಮಾಡಿಕೊಂಡು ನಮ್ಮ ಮನಸ್ಸಿನ ಜೊತೆಗೆ ನಮ್ಮ ಜೊತೆಗೆ ಸಮಯ ಕಳೆಯೋಕೆ ನಾನಂತೂ ಆರಿಸ್ಕೊಂಡಿದ್ದೆ ಪ್ರಕೃತಿ ನಡುವೆ ಒಂದು ವಾಕಿಂಗ್. ಯೋಗ, ಪ್ರಾಣಾಯಾಮ, ಏರೋಬಿಕ್ಸ್, ಜಿಮ್ ಹೀಗೆ ಒಂದಷ್ಟು ವೇಸ್ ಇದೆ ಬಿಡಿ. ಆದರೆ ಎಸ್ಪೆಷಲಿ ನನಗಂತೂ ನಾಲ್ಕು ಗೋಡೆ ಮಧ್ಯೆ ಮಾಡೋ ಎಕ್ಸಸೈಸ್ಗಳು ಅಷ್ಟು ಇಷ್ಟ ಆಗಲ್ಲ. ಹೊರಗಡೆ ಹೋಗಿ ಮಾಡೋ ಎಕ್ಸಸೈಸ್ ಅಂದರೆ ತುಂಬಾ ಇಷ್ಟ. ಯಾಕೆ ಗೊತ್ತಾ? ಹೊರಗಡೆ ಹೋದಾಗ ನೇಚರನ್ನು ನೋಡ್ತಾ ನೋಡ್ತಾ ಸಮಯ ಕಳೆದಿದ್ದು ಗೊತ್ತಾಗಲ್ಲ, ಬೋರ್ ಅಂತೂ ಆಗೋದೇ ಇಲ್ಲ. ಟೋಟಲ್ ಆಗಿ ಸದ್ಯಕ್ಕಂತೂ ನಾನು ಸಿಕ್ಸ್ ಕಿಲೋಮೀಟರ್ ವಾಕಿಂಗನ್ನು ಫಾಲೋ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಜಾಸ್ತಿ ಮಾಡಬೇಕು ಅನ್ನೋ ಆಸೆ ಅಂತೂ ಇದ್ದೇ ಇದೆ, ನೋಡೋಣ ಏನಾಗುತ್ತೆ ಅಂತ. ಆದರೆ ಇಷ್ಟು ವಾಕಿಂಗನ್ನು ಒಂದೇ ದಿನ ಅಂತೂ ನಾನು ಪ್ರಾಕ್ಟೀಸ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋಗಿ ಇಷ್ಟು ರೀಚ್ ಆಗೋಕ್ಕೆ ಸಾಧ್ಯ ಆಗ್ತಾ ಇದೆ. ಮೊದಲೆಲ್ಲ ಸ್ವಲ್ಪ ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು ತುಂಬಾ ಜಾಸ್ತಿ ಮಾಡ್ತಾ ಇದ್ದೀನಿ ಅಂತ ಪೋಸ್ ಕೊಡ್ತಾ ಇದ್ದೆ. ಆದರೆ ರಿಯಾಲಿಟಿ ನನಗೆ ಗೊತ್ತಾಗಿದ್ದು ನಾನು ಸ್ಮಾರ್ಟ್ ವಾಚ್ ಕಟ್ಕೊಂಡು ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಇಷ್ಟು ದೂರ ನಡೆದ್ರೂ ಒಂದೇ ಕಿಲೋಮೀಟರ್ ಆಗೋದು, ಒಂದು ಕಿಲೋಮೀಟರ್ ಆಗೋಕ್ಕೆ ಇಷ್ಟೊಂದು ಸ್ಟೆಪ್ಸ್ ನಡಿಬೇಕಾ, ಇಷ್ಟು ಮಾಡಿದ್ರೂ ಬರ್ನ್ ಆಗೋದು ಇಷ್ಟೇ ಕ್ಯಾಲರಿನಾ ಅಂತೆಲ್ಲ ನನಗೆ ಗೊತ್ತಾಗಿ ನಾನು ಇಷ್ಟು ದಿನ ಮಾಡಿರೋ ವಾಕಿಂಗು ಏನಕ್ಕೂ ಇಲ್ಲ ಅನ್ನೋದಕ್ಕೆ ನನಗೆ ಉತ್ತರ ಸಿಕ್ತು. ಮೊದಲೆಲ್ಲ ತುಂಬಾ ಸುಸ್ತನಿಸ್ತಾ ಇತ್ತು. ಮನೆಗೆ ಬಂದು ಮತ್ತೆ ಮನೆ ಕೆಲಸ ಮಾಡೋರಿಗೆಲ್ಲ ಈ ಬೆಳಗಿನ ವಾಕಿಂಗ್ ಅಲ್ವೇ ಅಲ್ಲ ಅನ್ನೋ ಡಿಸಿಷನ್ಗೆ ನಾನೇ ನಾನೇ ಬಂದಿದ್ದೆ. ಆದರೆ ಇವೆಲ್ಲ ನಮ್ಮ ಒಂದು ಮೈಂಡ್ಸೆಟ್ಟು, ಪ್ರಾಕ್ಟೀಸೇ ಎಲ್ಲದಕ್ಕೂ ಉತ್ತರ ಅನ್ನೋದು ನನಗೆ ಇವಾಗಿವಾಗ ಗೊತ್ತಾಗಿದೆ.
ಜೊತೆಗೆ ಎಲ್ಲೋ ಒಂಚೂರು ಪಾರು ವೆಯ್ಟ್ ಲಾಸ್ ಕೂಡ ಆಗಿದೆ. ಊರ ಕಡೆ ಹೋದಾಗ ನಮ್ಮನ್ನು ಅಪರೂಪಕ್ಕೆ ನೋಡೋರು ಸಣ್ಣ ಆಗಿದೀಯಾ ಅಂತ ಹೇಳಿದ್ದೇ ತಡ ಒಂದು ರೀತಿ ಮೋಟಿವೇಶನ್ ಸಿಕ್ಕಂಗಾಗ್ಬಿಡ್ತು. ಅವರು ನಮ್ಮನ್ನು ನೋಡದೆ ಭಾಳ ದಿನ ಆಗಿರೋದ್ರಿಂದ ಹಾಗೆ ಹೇಳಿದ್ರು ಅಥವಾ ರಿಯಾಲಿಟಿನೋ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರುಗಳ ಮಾತು ನನ್ನ ವಾಕಿಂಗ್ ಜರ್ನಿನ ಕಂಟಿನ್ಯೂ ಮಾಡೋಕ್ಕಂತೂ ಒಂದು ರೀತಿ ಆಕ್ಸಿಜನ್ ಥರ ವರ್ಕ್ ಮಾಡ್ತಾ ಇದೆ. ಇನ್ನು ಬೆಳಗಿನ ವಾಕ್ ಮುಗಿಸ್ಕೊಂಡು ಬಂದು ಇಡೀ ದಿನ ನಾನು ಕೂಡ ವರ್ಕೌಟ್ ಮಾಡಿದ್ದೀನಿ ಅನ್ನೋ ಫೀಲಲ್ಲಿ ಟೆನ್ಷನ್ ಫ್ರೀಯಾಗಿ ರುಚಿ ರುಚಿಯಾಗಿ ತಿನ್ನೋಕ್ಕಂತೂ ನನ್ನಂಥ ಫುಡ್ಡಿಗಳಿಗೆ ಸಮಸ್ಯೆನೇ ಇಲ್ಲ. ಫೈನಲಿ ನನ್ನ ಇವತ್ತಿನ ವಾಕಿಂಗ್ ರೂಟೀನ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.